ದಲ್ಲಿರುವ ಸುಮಾರು ಮೂರು ಸಾವಿರ ವರ್ಷಗಳಷ್ಟು ಹಳೆಯದಾದ ಈ ದೇವಾಲಯ ನಿಗೂಢಗಳಿಂದಾನೇ ತುಂಬಿ ಹೋಗಿದೆ. ಇದು ವಿಜ್ಞಾನಕ್ಕೂ ದೊಡ್ಡ ಸವಾಲಾಗಿಯೇ ಉಳಿದಿದೆ. ಸ್ನೇಹಿತರೆ, ಈ ದೇವಾಲಯ ಮತ್ತು ಅದರ ಗರ್ಭಗುಡಿ ಇನ್ನೂ ಸಂಶೋಧಕರು ಮತ್ತು ವಿಜ್ಞಾನಿಗಳಿಗೆ ಬಗೆಹರಿಯದ ಒಗಟಾಗಿಯೇ ಉಳಿದುಬಿಟ್ಟಿದೆ. ಇದು ಇಂದಿಗೂ ಅವುಗಳ ರಚನೆಯಿಂದಾಗಿ ಇಡೀ ಪ್ರಪಂಚದ ಆಕರ್ಷಣೆಯ ಕೇಂದ್ರವಾಗಿದೆ. ಈ ದೇವಾಲಯಗಳ ರಚನೆಯನ್ನ ನೋಡಿ ಎಲ್ಲರೂ ಆಶ್ಚರ್ಯಚಕಿತರಾಗ್ತಾ ಇದ್ದಾರೆ. ಸುಮಾರು ಮೂರು ಸಾವಿರ ವರ್ಷಗಳಷ್ಟು ಹಳೆಯದಾದ ಈ ದೇವಾಲಯ ನಿಗೂಢಗಳಿಂದ ತುಂಬಿ ಹೋಗಿದೆ. ಈ ದೇವಾಲಯ ಮತ್ತು ಅದರ ಗರ್ಭಗುಡಿ ಇಂದು ಸಂಶೋಧಕರು ಮತ್ತು ವಿಜ್ಞಾನಿಗಳ ಪಾಲಿಗೆ ರಹಸ್ಯಮಯವಾಗಿ ಉಳಿದುಕೊಂಡಿದೆ. ಮೂರು ಸಾವಿರ ವರ್ಷಗಳಿಂದ ವಿಜ್ಞಾನಿಗಳ ಪಾಲಿಗೆ ನಿಗೂಢವಾಗಿ ಉಳಿದಿರೋ ಈ ಶಿವನ ದೇವಾಲಯ ಇರುವುದಾದರೂ ಎಲ್ಲಿ? ಇವತ್ತಿನ ವಿಡಿಯೋದಲ್ಲಿ ಕೇರಳದ ಪ್ರಸಿದ್ಧ ಶಿವನ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ನಮ್ಮ ಸುತ್ತಮುತ್ತಲೇ ಇರುವ ಕೆಲವು ಸ್ಥಳಗಳ ಬಗ್ಗೆ ನಮಗೆ ಸರಿಯಾದ ಮಾಹಿತಿ ಇರೋದಿಲ್ಲ. ಕೇರಳದಲ್ಲಿರುವ ನೀರ್ಪುತೂರು ಎಂಬ ಸ್ಥಳದಲ್ಲಿರುವ ದೇವಾಲಯದ ಈ ನಿಗೂಢ ಶಿವಲಿಂಗ ಸಂಶೋಧಕರು ಮತ್ತು ವಿಜ್ಞಾನಿಗಳ ಪಾಲಿಗೆ ಇನ್ನೂ ರಹಸ್ಯವಾಗಿಯೇ ಉಳಿದಿದೆ. ಈ ನೀರ್ಪುತೂರು ದೇವಾಲಯದ ಅತ್ಯಂತ ನಿಗೂಢ ಅಂಶ ಅಂದರೆ ಅದರಲ್ಲಿರುವ ಶಿವಲಿಂಗ. ಹೌದು, ಇದು ಯಾವುದೇ ಮಾನವ ಪ್ರಯತ್ನದಿಂದ ನಿರ್ಮಾಣವಾದದ್ದಲ್ಲ. ತನ್ನಷ್ಟಕ್ಕೆ ತಾನೇ ಉದ್ಭವವಾದ ಈ ಶಿವಲಿಂಗದ ಸುತ್ತಲೂ ನೀರು ಆವರಿಸಿದೆ. ವಿಜ್ಞಾನವು ಯಾವುದೇ ವಸ್ತುವಿನ ಮೂಲ ಮತ್ತು ರೂಪವನ್ನು ವಿಶ್ಲೇಷಣಾತ್ಮಕ ಕಣ್ಣಿನಿಂದ ನೋಡುತ್ತದೆ. ಆದರೆ ಈ ಶಿವಲಿಂಗ ಇಂದಿಗೂ ವಿಜ್ಞಾನಿಗಳನ್ನು ಆಶ್ಚರ್ಯಗೊಳಿಸ್ತಾ ಇದೆ. ಸ್ಥಳೀಯ ಜನರ ನಂಬಿಕೆಯ ಪ್ರಕಾರ ಈ ಶಿವಲಿಂಗಕ್ಕೆ ಯಾವುದೇ ಸ್ಪಷ್ಟ ನಿರ್ಮಾಣದ ಅವಧಿ ಇಲ್ಲ. ಇದಕ್ಕೆ ಯಾವುದೇ ನಿರ್ಮಾಣ ಪ್ರಕ್ರಿಯೆ ಕೂಡ ನಡೆದಿಲ್ಲ. ಇದು ಕೇವಲ ನಂಬಿಕೆಗೆ ಸಂಬಂಧಿಸಿದ ಒಂದು ನಿಗೂಢತೆಯಾಗಿ ಉಳಿದುಬಿಟ್ಟಿದೆ. ಸ್ನೇಹಿತರೆ, ಈ ದೇವಾಲಯದಲ್ಲಿರುವ ನೀರಿನ ಮೂಲವು ಒಂದು ನಿಗೂಢ. ಇಲ್ಲಿ ವರ್ಷವಿಡೀ ಶಿವಲಿಂಗದ ಸುತ್ತಲೂ ನೀರು ತುಂಬೇ ಇರುತ್ತದೆ. ಮಳೆಗಾಲದಲ್ಲಿ ಮಾತ್ರವಲ್ಲ, ಬೇಸಿಗೆಯಲ್ಲೂ ಕೂಡ ನೀರು ಸದಾ ಇದ್ದೇ ಇರುತ್ತದೆ. ನೀರಿನ ಈ ನಿರಂತರ ಉಪಸ್ಥಿತಿಯ ಭೂವಿಜ್ಞಾನಿಗಳನ್ನು ಅಚ್ಚರಿಗೆ ಒಳಪಡಿಸಿದೆ. ಈ ನೀರು ಎಲ್ಲಿಂದ ಬರುತ್ತದೆ ಅನ್ನೋದಕ್ಕೆ ಯಾವುದೇ ವೈಜ್ಞಾನಿಕ ಪುರಾವೆಗಳು ಇಂದಿಗೂ ದೊರೆತಿಲ್ಲ.
ಇನ್ನು ರೋಗಗಳನ್ನು ಗುಣಪಡಿಸುವ ಶಕ್ತಿ ಇಲ್ಲಿನ ನೀರಿಗಿದೆ ಅಂತ ಕರೆಯಲಾಗುತ್ತೆ. ಸ್ನೇಹಿತರೆ, ಭಕ್ತರು ರೋಗಗಳನ್ನು ಗುಣಪಡಿಸುವ ಶಕ್ತಿಯನ್ನು ಹೊಂದಿರುವುದಾಗಿ ನಂಬುವುದರಿಂದ ಈ ನೀರನ್ನು ಪವಾಡ ಅಂತಾನು ಕರೀತಾರೆ. ಇದು ಆರೋಗ್ಯಕ್ಕೆ ಪ್ರಯೋಜನಕಾರಿಯಾದ ಕೆಲವು ಖನಿಜ ಅಂಶಗಳನ್ನು ಒಳಗೊಂಡಿದೆ. ಆದರೆ ಇದನ್ನು ಔಷಧೀಯ ನೀರು ಅಂತ ಕರೆಯುವ ಮಟ್ಟವು ವಿಜ್ಞಾನದ ಮಿತಿಯನ್ನೇ ಮೀರಿದೆ. ನೀರ್ಪುತೂರು ದೇವಾಲಯದ ವಾಸ್ತುಶಿಲ್ಪವು ಒಂದು ನಿಗೂಢ. ಇದರ ರಚನೆಯು ವಾಸ್ತುಶಾಸ್ತ್ರ ಮತ್ತು ಖಗೋಳಶಾಸ್ತ್ರದ ನಿಯಮಗಳನ್ನು ಆಧರಿಸಿದೆ. ಇದನ್ನು ಇಂದಿನ ಆಧುನಿಕ ಉಪಕರಣಗಳೊಂದಿಗೆ ಸಹ ಸಂಪೂರ್ಣವಾಗಿ ಅಳೆಯಲು ಸಾಧ್ಯವಾಗುವುದಿಲ್ಲ. ಇದರ ಗರ್ಭಗುಡಿಯು ಸ್ಥಿತಿ, ಅದರ ತಾಪಮಾನ ಮತ್ತು ಅದರಲ್ಲಿ ಪ್ರಚಲಿತವಿರುವ ನಿಗೂಢ ಶಕ್ತಿಯನ್ನು ಅರ್ಥ ಮಾಡಿಕೊಂಡು ಅನೇಕ ಪ್ರಯತ್ನಗಳನ್ನು ಮಾಡಲಾಯಿತು. ಆದರೆ ಯಾವುದೇ ನಿರ್ದಿಷ್ಟ ತೀರ್ಮಾನಕ್ಕೆ ಬರಲಾಗಲಿಲ್ಲ. ಸ್ಥಳೀಯ ಜನರ ಪ್ರಕಾರ ಅನೇಕ ವಿಜ್ಞಾನಿಗಳು ಗರ್ಭಗುಡಿಯೊಳಗೆ ಹೋದಾಗ ಅವರು ಅಸಾಮಾನ್ಯ ಶಕ್ತಿಯನ್ನು ಅನುಭವಿಸಿದರು ಅಂತ ಹೇಳಲಾಗುತ್ತೆ. ಇನ್ನು ಈ ದೇವಸ್ಥಾನಕ್ಕೆ ಹೋಗೋದಾದರೂ ಹೇಗೆ? ಕೇರಳದ ಪುತ್ತೂರು ಎಂಬ ಪ್ರಶಾಂತ ಗ್ರಾಮದಲ್ಲಿ ನೆಲೆಗೊಂಡಿರುವ ನೀರ್ಪುತ್ತೂರು ಮಹಾದೇವ ದೇವಾಲಯ ಮೂರು ಸಾವಿರ ವರ್ಷಗಳಷ್ಟು ಹಳೆಯ ದೇವಾಲಯ. ನೀರ್ಪುತ್ತೂರು ಮಹಾದೇವ ದೇವಾಲಯವನ್ನು ತಲುಪುವುದು ತುಂಬ ಸರಳ. ವಿಮಾನ ಪ್ರಯಾಣಕ್ಕೆ ಹತ್ತಿರದ ವಿಮಾನ ನಿಲ್ದಾಣ ಅಂದರೆ ಕ್ಯಾಲಿಕಟ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಇದು ಈ ದೇವಾಲಯದಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ನೀವು ರೈಲಿನಲ್ಲಿ ಪ್ರಯಾಣಿಸಲು ಬಯಸಿದರೆ ತಿರೂರು ರೈಲು ನಿಲ್ದಾಣವು ದೇವಾಲಯದಿಂದ ಸುಮಾರು ಅರವತ್ತು ಪಾಯಿಂಟ್ ಏಳು ಕಿಲೋಮೀಟರ್ ದೂರದಲ್ಲಿದೆ. ನೀವು ರಸ್ತೆಯ ಮೂಲಕ ಪ್ರಯಾಣಿಸುವುದಾದರೆ ಪೆರಿಂತಲ್ಮನ್ನ K S R T C bus depot ದೇವಾಲಯದಿಂದ ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದು ವಿಜ್ಞಾನಿಗಳ ಪಾಲಿಗೆ ಮೂರು ಸಾವಿರ ವರ್ಷಗಳಿಂದ ನಿಗೂಢವಾಗಿರುವಂತಹ ಶಿವನ ದೇವಾಲಯದ ಬಗ್ಗೆ ಇರುವಂತಹ ಚಿಕ್ಕದಾದ ಮಾಹಿತಿ ಸರಳವಾಗಿ ಪ್ರಸ್ತುತಪಡಿಸುವ ಪ್ರಯತ್ನ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಒತ್ತಿ. ವಿಡಿಯೋ ಇಷ್ಟವಾಗಿದ್ದರೆ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.